ಮಕ್ಕಳು ಮನ್ಗ್ತಾ ಮನ್ಗ್ತಾ ಒಳ್ಕೊಂಡು ತೆಳ್ಕೊಂಡು, ಮಕ್ಕಳು ಮನ್ಗ್ತಾ ಮನ್ಗ್ತಾ ಒಳ್ಕೊಂಡು ತೆಳ್ಕೊಂಡು, ಅಂಬೆ ಕಾಲು ಊರ್ಕೊಂಡು ನಗ್ತಾ ನಗ್ತಾ ನಿಂತ್ಕೊಂಡಕ್ಕೆ ಟ್ರೈ ಮಾಡ್ತಾವೆ. ಮಕ್ಕಳು ಮನ್ಗ್ತಾ ಮನ್ಗ್ತಾ, ಮಕ್ಕಳು ಮನ್ಗ್ತಾ ಮನ್ಗ್ತಾ ದಿನ ದಿನ ಉಳ್ಕೊಂಡು ದಿನ ದಿನ ಕುಳ್ಕೊಳಕ್ಕೆ ಟ್ರೈ ಮಾಡ್ತಾವೆ. ದಿನ ದಿನ ಬೀಳ್ತಾವೆ, ಕೊಂಡ್ರುತ್ತಾವೆ, ನಿಲ್ಲಕ್ಕೆ ಟ್ರೈ ಮಾಡ್ತವೆ. ಮಕ್ಕಳು ಮಂಗ್ತಾ ಮಂಗ್ತಾ ನಗ್ತಾವೆ, ತೆವಳ್ತಾವೆ, ಉಳ್ತಾವೆ. ಅಪ್ಪ ಅಮ್ಮ ನೋಡಿದ್ರೆ ಸ್ಮೈಲು ತಂದೆ ತಾಯಿಗೆ. ಮಕ್ಕಳಿದ್ರೆ ಚಿಂತೆಗಳೆಲ್ಲ ಅವ್ರಿಗೆ, ನೋವುಗಳನ್ನೆಲ್ಲ ಮರಿತಾರೆ ಮನೆಗೆ ಬಂದ ಕೂಡಲೇ. ಮಕ್ಕಳು ಮಂಗ್ತಾ ಮಂಗ್ತಾ ಉಳ್ಕೊಂಡು ತಿಳ್ಕೊಂಡು, ಮಕ್ಕಳು ಮಂಗ್ತಾ ಮಂಗ್ತಾ ಉಳ್ಕೊಂಡು ತಿಳ್ಕೊಂಡು.